ನಮಸ್ತೆ ವೀಕ್ಷಕರೇ, chitraloka ಕ್ಕೆ ಸ್ವಾಗತ ಕೋರ್ತಾ ಇದ್ದೀನಿ. ನಮ್ಮ ಸ್ನೇಹಿತರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ, ಆದಷ್ಟು ವೀಡಿಯೋಸ್ನ ಶೇರ್ ಮಾಡಿಸಿ. ನಮ್ಮ chitraloka ವ್ಯೂವರ್ಸಲ್ಲಿ ಭಾಳಷ್ಟು ಜನ ಕೇಳಿದರು durgha shakthi ಚಿತ್ರೀಕರಣ ನಡೆದಂಥ ಸ್ಥಳಗಳನ್ನ ತೋರಿಸಿ ಅಂತ ಹೇಳ್ಬಿಟ್ಟು. ಇವತ್ತಿನ ದಿವಸ ನಾನು ನಂದಿ ಗಿರಿಧಾಮಕ್ಕೆ ಬಂದಿದ್ದೀನಿ. ನನ್ನ ಚಿತ್ರೀಕರಣ ನಡೆದಂಥ ಸ್ಥಳ ಮತ್ತು ನಮಗೆ ಆದಂಥ ಅನುಭವಗಳನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇದ್ರ ಜೊತೆಯಲ್ಲಿ ಒಂದು ವಿಶೇಷತೆ ಏನಂದರೆ, ನಮ್ಮ chitraloka ತಂಡದೊಂದಿಗೆ ಇವತ್ತಿನ ದಿವಸ chitraloka ಮಾಲೀಕರಾದಂಥ ವೀರೇಶ್ ಅವರು ಬಂದಿದ್ದಾರೆ. ಅವರಿಗೆ ಕೆಲವು ಅನುಭವಗಳು ನಂದಿ ಹಿಲ್ಸಲ್ಲಿ ನಡೆದಂಥದ್ದನ್ನು ಅವರು ನಿಮ್ಮ ಮುಂದೆ ಎಲ್ಲವೂ ಹಂಚ್ಕೊಳ್ತಾರೆ. ಬನ್ನಿ ತೋರಿಸ್ತೀನಿ. ನನ್ನ ಮೊದಲನೇ ದೃಶ್ಯ ನಡೆದಂಥದ್ದು ನಾನು ಏನಂದ್ರೆ, ಆ ಶಿವಪುರದಲ್ಲಿ ನಾನು ಕೆಲಸ ಮಾಡ್ತಿರ್ತಕ್ಕಂಥ ಜಾಗದಲ್ಲಿ ಬಂಗ್ಲೆ ತಗೊಂಡು ಕ್ಲೀನ್ ಮಾಡೋಕ್ಕೆ ಅಂತ ನನ್ನ ಕಳಿಸ್ತಾರೆ. ನನ್ನ ಫಸ್ಟ್ ಎಂಟ್ರಿ ಸೀನಿಂದ ನಾನು ತೋರಿಸ್ತಾ ಹೋಗ್ತೀನಿ. ಇಲ್ಲಿ ಏನಾಗಿದೆ ಎಂಟ್ರಿ ಸೀನಲ್ಲಿ, ಅವತ್ತಿನ ಕಾಲದಲ್ಲಿ 1996-97ರಲ್ಲಿ ಚಿತ್ರೀಕರಣ ನಡೆದಾಗ ಈ ಬಾಗಿಲುಗಳಿಗೆ ನಿಮಗೆ ಗ್ಯಾಪ್ಕ ಇದ್ದವ್ರಿಗೆ, ಅಂದ್ರೆ ಆ ಚಿತ್ರ ನೋಡಿದಂಥ ವೀಕ್ಷಕರಿಗೆ ಗ್ಯಾಪ್ಕ ಇರ್ಬೋದು, ಇಲ್ಲಿ ಒಂದು ಗ್ರಿಲ್ ಗೇಟ್ ಇರ್ತದೆ. ನಾನು ಈ ಗ್ರಿಲ್ ಗೇಟ್ ತೆಗೆದು ನಿಂತ್ಕೊಂಡು ನೋಡ್ತಿರ್ಬೇಕಾದ್ರೆ ಒಂದು ಪಾತ್ರ ಬಂದು, ಏನೋ ನಂಜುಂಡ ಇಷ್ಟು ದೂರ ಬಂದ್ಬಿಟ್ಟಿದ್ಯಾ, ಮನೆ ಕ್ಲೀನ್ ಮಾಡ್ತೀಯಾ, ಏನ್ ಫಂಕ್ಷನ್, ವಿಶೇಷವಾದ ಫಂಕ್ಷನ್ ಅಂದಾಗ ನಾನು ಹೆದರ್ಕೊಂಡು ಒಳಗೆ ಹೋಗೋದಕ್ಕೆ ಹೇಗಪ್ಪ ಹೆದರ್ಕೊಳ್ಳೋ ಹೋಗೋದು ಅಂತ ಹೇಳಿ ನನ್ನ ಪಾತ್ರ ಹೆದರ್ಕೊಂಡಿದ್ದಾಗ ನಾನು ಅವನಿಗೆ ಒಂದು ತಮಾಷೆಗೆ ಹೇಳ್ತೀನಿ, ಹ್ಞೂ ದೊಡ್ಡ ಫಂಕ್ಷನ್ ಇದೆ, ಬರ್ತೀಯಾ ಊಟಕ್ಕೆ, ಇವತ್ತು ನನ್ನ ತಿಥಿ ಅಂತ ಹೇಳ್ಬಿಟ್ಟು ನಾನು ಒಳಗಡೆ ಬರ್ತಕ್ಕಂಥ ದೃಶ್ಯ ಈ ದ್ವಾರದಿಂದನೇ ತೆಗೆದಿದ್ದು. ಇಲ್ಲಿಂದ ನಾನು ಒಳಗಡೆ ಹೋದ್ರೆ ನಡೆದಂಥ ಚಿತ್ರೀಕರಣ ನಡೆದಂಥ ಸ್ಥಳಗಳು ಹಾಗೂ ಅನುಭವಗಳನ್ನ ನಾನು ನಿಮ್ಮ ಹತ್ರ ಹಂಚ್ತಾ ಹೋಗ್ತೀನಿ. ಬನ್ನಿ ಸ್ನೇಹಿತರೆ, ಒಳಗೆ ಹೋಗೋಣ. ವೀಕ್ಷಕರೇ, ಈಗ ನಾನು ಹೋಗ್ತಾ ಇರೋ ಸ್ಥಳ ನಿಮಗೆ durgha shakthi ಚಿತ್ರದಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಏನಂದ್ರೆ, ಆ ತಾರಾ ಅವರು ಒಂದು ಸ್ವಾಮೀಜಿನ ಮೀಟ್ ಮಾಡಕ್ ಬರ್ತಾರೆ. ಅದು ಒಂದು ಗವಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನ, ಅಂದ್ರೆ ಒಂದು ಗುಹೆ ತರ ಇರುತ್ತೆ. ಆ ಸ್ವಾಮೀಜಿ ಪಾತ್ರ ಮಾಡಿದಂಥವ್ರು ಶ್ರೀಯುತ ಚಾರು ಹಾಸನ್ ಅವರು. ಆವಾಗ ತಾನೇ ಅವ್ರಿಗೆ ಓಪನ್ ಹಾರ್ಟ್ ಸರ್ಜರಿ ಆಗಿತ್ತು ಒಂದು 6 ತಿಂಗಳು ಮುಂಚೆ. ಆದರೂ ಸಿನಿಮಾ ಒಪ್ಕೊಂಡಿದ್ದೀನಲ್ಲ ಅಂತ ಹೇಳಿ ಈ durgha shakthi ಚಿತ್ರಕ್ಕೆ ಅವ್ರು ಬಂದು ಆ್ಯಕ್ಟ್ ಮಾಡ್ಬಿಟ್ಟು ಕೊಟ್ಬಿಟ್ಟು ಹೋದರು. ಏನಂದರೆ, ಈ ನಂದಿ ಹಿಲ್ಸಲ್ಲಿ ಇದು ಟಿಪ್ಪು ಸಮ್ಮರ್ ಪ್ಯಾಲೇಸಿಂದ ಒಳಗಡೆ ಬರಬೇಕು ಈ ಗವಿ ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಆದರೆ ಈಗ ಗವಿ ಥರ ಇಲ್ಲ, ಗುಹೆ ಥರನೂ ಇಲ್ಲ. ಫುಲ್ಲು ಮಾಡಿಫೈ ಮಾಡಿ ಗ್ರೆನೈಟ್ ಹಾಕಿ ರೆಗ್ಯುಲರ್ ಟೆಂಪಲ್ ಮಾಡಿ ಬಿಟ್ಟುಬಿಟ್ಟಿದ್ದಾರೆ. ಹಾಗೆ ಒಂಚೂರು ಒಳಗೆ ಬನ್ನಿ ನೋಡಿ, ಅದು ಎಲ್ಲ ಗ್ರೆನೈಟ್ ಎಲ್ಲ ಹಾಕಿ ಫುಲ್ಲು ಒಳಗಡೆ ಹೇಗೆ ಮಾಡಿಫೈ ಮಾಡಿದ್ದಾರೆ ಅಂತ.
ನಿಮಗೆ ಇದು ನೋಡಿದ್ರೆ ನೆನಪಾಗುತ್ತೆ ಆ ದುರ್ಗಾಶಕ್ತಿ ಚಿತ್ರದಲ್ಲಿ ಈ ಗುಹೆ ಹೇಗಿತ್ತು ಅಂತ. ಬಟ್ ಎಲ್ಲ ಗ್ರಾನೈಟ್ ಹಾಕಿ ಫುಲ್ಲು ಮಾಡಿಫೈ ಮಾಡಿಬಿಟ್ಟಿದ್ದಾರೆ. ದುರ್ಗಾಶಕ್ತಿಯ ಎಲ್ಲ ಒಂದು ವಿಭಾಗದ ಚಿತ್ರೀಕರಣ ಎಲ್ಲೆಲ್ಲಾಯಿತು ಅನ್ನೋದು ಎಲ್ಲವೂ ನಾನು ಇವತ್ತಿನ ದಿವಸ ಎಕ್ಸ್ಪ್ಲೈನ್ ಮಾಡೋಕ್ಕೋಸ್ಕರನೇ ನಾನು ನಂದಿ ಹಿಲ್ಸಿಗೆ ಬಂದಿರೋದು. ಯಾಕಂದರೆ ಸಾಕಷ್ಟು ಜನ ವೀಕ್ಷಕರು ಕೇಳ್ತಾ ಇದ್ರು, ಆ ಚಲನಚಿತ್ರ ಎಲ್ಲಿ ಚಿತ್ರೀಕರಣ ಆಗಿದ್ದು, ಹೇಗೆ ಚಿತ್ರೀಕರಣ ಆಗಿದ್ದು, ಅನುಭವಗಳನ್ನ ಹಂಚ್ಕೊಳ್ಳಿ ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಇವತ್ತಿನ ದಿವಸ ನಂದಿ ಗ್ರಾಮದ ಗಿರಿಧಾಮಕ್ಕೆ ಬಂದಿದ್ದೀನಿ. ಬನ್ನಿ ಹೋಗೋಣ ಬನ್ನಿ. ಈ ಜಾಗ ನೋಡ್ತಾ ಇದ್ದೀರಲ್ಲ ವ್ಯೂ, ಇದು ದುರ್ಗಾಶಕ್ತಿನಲ್ಲಿ ಫಸ್ಟ್ ಆ ಹೂಮಾರೋ ಚೆಲುವಿ ಅವಳ ಒಂದು ಲವರ್, ಅದರ ಆ ಕ್ಯಾರೆಕ್ಟರ್ನ ಪ್ರಮೋದ್ ಚಕ್ರವರ್ತಿ ಅವರು ಅಭಿನಯಿಸಿದ್ರು. ದೇವರಾಜ್ ಅವರು ಮತ್ತೆ ಪ್ರಮೋದ್ ಚಕ್ರವರ್ತಿ ಅವ್ರದ್ದು ಒಂದು ಆಕ್ಷನ್ ಸನ್ನಿವೇಶದಲ್ಲಿ ಆ ಪ್ರಮೋದ್ ಚಕ್ರವರ್ತಿಯನ್ನ ಪಾತ್ರನ ಇಲ್ಲಿಂದ ದೇವರಾಜ್ ಅವರು ಹೊಡೆದು ಕೆಳಗಡೆಗೆ ಬಿಸಾಕ್ತಾರೆ. ಆ ಬಿಸಾಕ್ದಾಗ ಹೂಮಾರೋ ಚೆಲುವಿನೂ ಇಲ್ಲಿಂದ ಆ ಆತ್ಮಹತ್ಯೆ ಮಾಡ್ತಕ್ಕಂಥ ಒಂದು ಸನ್ನಿವೇಶ ದುರ್ಗಾಶಕ್ತಿ ಚಿತ್ರದಲ್ಲಿ ಇಲ್ಲೇ ತೆಗೆದಿರೋದು. ಈಗೇನಾಗಿದೆ, ಬೇರೆಯವರು ಸರ್ಕಾರದ ಬೇರೆಯವರು ಬಂದು ಕೆಳಗೆ ಜಾರಬಾರ್ದು ಅಂತ ಸರ್ಕಾರದವರು ಇಲ್ಲಿ ಒಂದು ಕಾಂಪೌಂಡ್ ಹಾಕ್ಬಿಟ್ಟಿದ್ದಾರೆ. ಆ ಚಿತ್ರೀಕರಣ ಆದಾಗ ಈ ಕಾಂಪೌಂಡ್ಗಳೆಲ್ಲ ಏನೂ ಇರಲಿಲ್ಲ. ಬಹಳಷ್ಟು ಸನ್ನಿವೇಶಗಳು ಇಲ್ಲಿ ನಡೆದಿದ್ದಾವೆ. ಅದ್ರಲ್ಲಿ ಇನ್ನೊಂದು ವಿಶೇಷತೆ ಏನಂದ್ರೆ, ಆ ಶಿವಪುರ ಅನ್ನೋ ಗ್ರಾಮದಲ್ಲಿ ಶರತ್ ಲೋಹಿತಾಶ್ವ ಆತನಿಗೆ ಒಂದು ಮದುವೆ ಫಿಕ್ಸ್ ಆಗಿರುತ್ತೆ. ಆ ಕ್ಯಾರೆಕ್ಟರ್ಗೆ ಅವರು ಇನ್ವಿಟೇಷನ್ ಅಂತ ಕೊಡಬೇಕು ಅಂತ ಹೇಳಿ ಊರೆಲ್ಲ ಓಡಾಡ್ಬೇಕಾದ್ರೆ ಈ ಜಾಗಕ್ಕೆ ಅವ್ರು ಬಂದಿರ್ತಾರೆ. ಈ ಜಾಗದಲ್ಲಿ ಏನಾಗುತ್ತೆ ಅಂದ್ರೆ, ಒಂದೆರಡು ದೊಡ್ಡ ಕೈ ಬಂದು ಆತನ ಒಂದು ಸಾಯಿಸುವಂತ ಒಂದು ಸನ್ನಿವೇಶನ ಕೂಡ ಇದೇ ಜಾಗದಲ್ಲೇ ತೆಗೆದಿರ್ತಕ್ಕಂಥದ್ದು. ಆಮೇಲೆ ಶ್ರುತಿಯವರು ಒಂದು ದೇವರಾಜ್ ಅವ್ರನ್ನ ಒಂದು ಫುಲ್ ರೌಂಡ್ ಹೋಗೋಣ ಅಂತ ಹೇಳಿ ಜೀಪಲ್ಲಿ ಬರ್ಬೇಕಾದ್ರೆ ಈ ಜಾಗ ಏನಕ್ಕೋಸ್ಕರ ಆ ಪಿಕ್ಚರ್ನಲ್ಲಿ ಜಾಸ್ತಿ ಯೂಸ್ ಮಾಡಿದ್ದಾರೆ ಅಂದ್ರೆ, ಆ ಹೂ ಮಾರೋ ಚೆಲುವಿ ಇಲ್ಲಿ ಸತ್ತು ತಾನು ದೆವ್ವ ಆದ್ಮೇಲೆ ರಿವೆಂಜ್ ತೀರ್ಸ್ಕೋಬೇಕು ಅಂದಾಗ ಕರ್ಕೊಂಬಂದು ಕರ್ಕೊಂಬಂದು ಇಲ್ಲಿ ಸಾಯಿಸ್ತಕ್ಕಂಥ ಒಂದು ಸನ್ನಿವೇಶ. ಇದರಲ್ಲಿ ಏನಂದ್ರೆ, ನಾನು ಆಕೆಗೆ ಶ್ರುತಿ ಅನ್ನೋ ಪಾತ್ರಕ್ಕೆ ಗೋಸ್ಟ್ ಅಂದ್ರೆ ದೇವರು ದೆವ್ವ ಅವರ ಮೈ ಮೇಲೆ ಆಹ್ವಾನ ಆಗಿದ್ದು ಸೀನ್ ಏನಂದ್ರೆ, ನಾನು ಒಂದು ಹಾಲು ಕೊಡೋ ಸನ್ನಿವೇಶ ಆ ಚಲನಚಿತ್ರದಲ್ಲಿದೆ. ನನಗೇನಾದ್ರು ಆ ಭವನ, ಗಾಂಧಿ ಭವನ ಚಿತ್ರೀಕರಣಕ್ಕೆ ಅನುಮತಿ ಕೊಟ್ಟರೆ ಅದನ್ನು ನಾನು ನಿಮ್ಗೆ ತೋರಿಸ್ತೀನಿ. ಅದಾಗಿ ಮಾರನೇ ದಿವಸ ದೇವರಾಜ್ ಅವ್ರನ್ನ ಕರ್ಕೊಂಡು ಕಾರಲ್ಲಿ ಬರ್ಬೇಕಾದ್ರೆ ಒಂದು ಜಾಗದಲ್ಲಿ ಅವರಿಬ್ರು ಇಲ್ಲೇ ನಡ್ಕೊಂಡು ಬಂದು ದೇವರಾಜ್ ಅವರು ಮತ್ತೆ ಒಂದು ಶ್ರುತಿ ಅವರು ಒಂದು ಹಗ್ಗು ಮಾಡತಕ್ಕಂಥ ಒಂದು ಸೀನು, ಹಗ್ಗು ಮಾಡಿ ಹಾಗೆ ರೋಲ್ ಆಗ್ತಾ ಆಗ್ತಾ ದೇವರಾಜ್ ಅವ್ರನ್ನ ಕೆಳಗೆ ಬೀಳಿಸ್ಬೇಕು ಅಂತ ಹೇಳಿ ಶ್ರುತಿ ಅವರು ಈ ಜಾಗಕ್ಕೆ ಕರ್ಕೊಂಬಂದಿರ್ತಾರೆ. ಯಾಕೆಂದ್ರೆ ಆ ಪಾತ್ರ ಹೂ ಮಾರೋ ಚೆಲುವೆ ಆಗಿರುತ್ತೆ. ಅವಾಗ ನಿಮಗೆ ಆ ಒಂದು ದುರ್ಗಾ ಶಕ್ತಿನ ನೀವು ನೋಡಿರ್ಬೋದು, ಅವರ ಕೈ ಎಲ್ಲ ಗ್ರಾಫಿಕ್ ಅಲ್ಲಿ ಬದಲಾವಣೆ ಆಗುವಂಥದ್ದು. ಆ ಸನ್ನಿವೇಶನು ಇದೇ ಜಾಗದಲ್ಲೇ ತೆಗ್ದಿರೋದು. ಈಗೇನಂದ್ರೆ ನಾವು ಕ್ಯಾಮ್ರಾ ತಗೊಂಡು ನಿಮ್ಗೆ ತುಂಬಾ ಡೀಪ್ ತೋರ್ಸಕ್ ಆಗಲ್ಲ, ಈ ಕಾಂಪೌಂಡ್ ಹಾಕಿರೋದ್ರಿಂದ ತುಂಬಾ ಡೀಪ್ ಇದೆ ಇದು.
ನಾನು ಆದಷ್ಟು ಆ ಕಾಂಪೌಂಡ್ವರೆಗೂ ಹೋಗ್ತೀನಿ, ಬನ್ನಿ. ಇದೆಲ್ಲ ಏನಂದ್ರೆ ಚಿತ್ರೀಕರಣದ ಅನುಭವಗಳು. ನೀವು ಕೇಳಿದ್ರಲ್ಲ Durga Shakti ಶೂಟ್ ಮಾಡಿದಂಥ ಜಾಗಗಳನ್ನ ತೋರಿಸಿ, ಜಾಗಗಳನ್ನ ತೋರಿಸಿ ಅಂತ. ಇವತ್ತು ನಮ್ಮ ವೀಕ್ಷಕರಿಗೆ ಒಂದು ಸಂತೋಷ ಪಡಿಸ್ಬೇಕು ಅಂತಾನೆ ನಮ್ಮ chitraloka ತಂಡ ಇವತ್ತಿನ ದಿವಸ ನಂದಿ ಗ್ರಾಮಕ್ಕೆ ಬಂದು ನಾವಿಲ್ಲಿ ಚಿತ್ರೀಕರಣ ಮಾಡ್ತಾ ಇದೀವಿ. ಒಂದು ಚೂರು ಹಾಗೆ ಆ ಡೀಪ್ ತೋರ್ಸಕ್ಕಾಗತ್ತ ನೋಡಿ. ಇಲ್ಲಿ ಹೆಚ್ಚು ಕಡಿಮೆ ಆಗಿ ಯಾರೋ ಕಾಲ್ ಜಾರಿ ಕೆಳಗೆ ಹೋಗ್ಬಾರ್ದು ಅಂತಾನೆ ಸರ್ಕಾರದವರು ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಒಂದು ವತಿಯಿಂದ ಈ ಒಂದು ಇವತ್ತಿನ ದಿವಸ ಕಾಂಪೌಂಡ್ ಹಾಕಿದ್ದಾರೆ. ಆತಳ ವಿತಳ ಸುತಳ ಪಾತಾಳ ಎಲ್ಲೇ ಅಡಗಿದ್ರು ಯಾವ ದೆವ್ವ ನಾನು ಏನು ಮಾಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈ ಒಂದು ಜಾಗದಲ್ಲಿ ಸನ್ನಿವೇಶದಲ್ಲಿ ನಿಮಗೆ Durga Shakti ಚಿತ್ರದ ಒಂದು ಸನ್ನಿವೇಶ. ನಾನು ಮರದ ಮೇಲೆ ಹಿಂಗೆ ನಿಂತಿರ್ತೀನಿ ತಾಯ್ತ ಕಟ್ಕೊಂಡು, ಇಡೀ ದೇಹ ಫುಲ್ಲು ನ್ಯೂಡ್ ಆಗಿರ್ತದೆ ಎಕ್ಸೆಪ್ಟ್ ಒಂದು ಲಂಗೋಟಿ. ನಾನು ಇವತ್ತು ಆ ಮರ ಹುಡ್ಕೊಂಡು ಬಂದೆ. ಆ ಮರ ಎಲ್ಲ ತೆಗೆದ್ಬಿಟ್ಟು ಇಲ್ಲಿ ಏನು ಮಾಡಿದ್ದಾರೆ ಅಂದರೆ ಒಂದು ಗಾರ್ಡನ್ ಮಾಡಿಬಿಟ್ಟಿದ್ದಾರೆ. ನಾನು ಆ ಮರದ ಮೇಲೆ ನಿಂತಿದ್ದೆ, ಒಂದು ಹಳೇದೊಂದು ಮರ ಬಿದ್ದಿತ್ತು, ಕೆಳಗಡೆ ಎಲ್ಲ ಪ್ಲಾಟ್ಫಾರಮ್ ಥರ ಇತ್ತು, ಅಲ್ಲಿ ನಿಂತಿದ್ದೆ. ಚಾರು ಹಾಸನ್ ಅವರು ಇದೇ ಸನ್ನಿವೇಶದಲ್ಲಿ ಈ ಮನೆ ಒಳಗಡೆ ಎಂಟ್ರಿ ಆಗೋಕ್ಕೆ ಅಂತೇಳಿ ಇದೊಂದು ರಸ್ತೆ ಇರುತ್ತೆ. ಸೊ ಇಷ್ಟು ದಿವಸ ನನ್ನ ಕಲ್ಪನೆಯಲ್ಲಿ ಏನಿತ್ತು ಅಂದರೆ, ಈಗ ನಾವು ಮಾಡಿದಂಥ ಲೊಕೇಶನ್ನು ನಂದಿ ಹಿಲ್ಸ್ ಮೇಲ್ಗಡೆ ಆ ಗಾಂಧಿ ಭವನ ಅಂತ ನನ್ನ ಮನಸ್ಸಲ್ಲಿತ್ತು. ಅದು ಇವತ್ತು ನಾನು ಇಲ್ಲಿ ಬಂದ ಮೇಲೆ ಗೊತ್ತಾಯಿತು, ಇದನ್ನು ನೆಹರು ನಿಲಯ ಅಂತ ಹೇಳಿಬಿಟ್ಟು ಬದಲಾಯಿಸಿದ್ದಾರೆ. ಯಾವಾಗ ಅಂದರೆ 1986ನೇ ಇಸ್ವಿನಲ್ಲಿ ಸಾರ್ಕ್ ಶೃಂಗಸಭೆ ಆಗಿತ್ತು. ಆ ಸಾರ್ಕ್ ಶೃಂಗಸಭೆ ಆದಮೇಲೆ ಇದನ್ನು ನೆಹರು ನಿಲಯ ಅಂತ ಹೇಳಿಬಿಟ್ಟು ಮಾಡಿದ್ದಾರೆ. ಸ್ನೇಹಿತರೆ, ನಾನು ನಿಮಗೆ ಇಲ್ಲಿ ಒಂದು ಗ್ಯಾಪ್ಸೋದಕ್ಕೆ ಏನು ಇಷ್ಟಪಡ್ತೀನಿ ಅಂದರೆ, ಅಲ್ಲಿ ಮೇಲ್ಗಡೆ ಕಾಣ್ತಕ್ಕಂಥ ಒಂದು ಇದೆ ನೋಡಿ, ಅಲ್ಲಿ ಮೇಲ್ಗಡೆ ಇದೇ ಗಾಂಧಿ ಭವನದಲ್ಲಿ. ಅಲ್ಲಿ ರಾತ್ರಿ ನಾನು ಒಂದು ಪಂಚೆ ಉಟ್ಕೊಂಡು ಹಿಂಗೆ ಮುಚ್ಕೊಂಡು ಬರೀ ತಾಯ್ತನ ತೋರಿಸೋದು ಅಲ್ಲಿ ಒಂದು ಸನ್ನಿವೇಶ ಇರುತ್ತೆ. ಅಲ್ಲಿ ಏನಂದರೆ ಆವತ್ತಿನ ದಿವಸ ದೇವರಾಜ್ ಅವರು ಬಂದು ನನ್ನ ಮಾತಾಡ್ತಕ್ಕಂಥದ್ದು ಒಂದು ಸನ್ನಿವೇಶ, ಅದು ಮೇಲ್ಗಡೆ ಇದೆ. ಹಾಗೆ ನಾನು ನನ್ನ ಹೆಂಡತಿ ಪಾತ್ರಕ್ಕೆ ಅವರು ಸಾರಿಕಾ ರಾಜರಸ್ ಆ್ಯಕ್ಟ್ ಮಾಡಿದರು. ಒಂದು ನೈಟ್ ಎಫೆಕ್ಟ್ ಸೀನಲ್ಲಿ ನಾನು ಆ ಮೆಟ್ಲು ಇಳ್ಕೊಂಡು ಬಂದು ಇಲ್ಲಿ ಬಂದು ದೇವರಾಜ್ ಅವ್ರ ಜೊತೆನಲ್ಲಿ ನಿಂತ್ಕೊಂಡು ನಾನು ಮಾತಾಡ್ತೀನಿ. ಏನಾಯಿತು ನಿನಗೆ ನಂಜುಂಡ ಅಂತ ಕೇಳ್ತಾರೆ. ಅಯ್ಯೋ, ನನ್ನ ಹೆಂಡ್ತಿನೇ ಒಂದು ದೊಡ್ಡ ದೆವ್ವ ಅಂತ ಹೇಳ್ಬಿಟ್ಟು ಒಂದು ಸಣ್ಣ ಕಾಮಿಡಿ ಸನ್ನಿವೇಶ. ಇಲ್ಲಿ ನಾನು ಬಂದು ಸರಿ ಸುಮಾರು 96 97ನೇ ಇಸ್ವಿನಲ್ಲಿ ಬಂದಿದ್ದು. ಅದಾಗೋದ್ಮೇಲೆ ಒಂದು 15 ವರ್ಷದ ಹಿಂದೆ ನನ್ನ ಫ್ಯಾಮಿಲಿ ಜೊತೆನಲ್ಲಿ ಬಂದೆ. ತುಂಬ ಅಂದರೆ ತುಂಬ ಬದಲಾವಣೆಗಳು ಮಾಡಿದ್ದಾರೆ. ಯಾವುದೂ ನ್ಯಾಚುರಲ್ ಬ್ಯೂಟೀಸ್ ಇಲ್ಲ, ಎಲ್ಲ ಕಮ್ಮಿ ಆಗೋಗ್ಬಿಟ್ಟಿದೆ. ನಾನು ನಿಮಗೆ ಹೋದ ಸತಿ ಹೇಳಿದ್ದೆ ಏನಂತ, ನನಗೆ ಅಲ್ಲಿ ರಾತ್ರಿ ಹೊತ್ತು ಆದ ಅನುಭವಗಳು ಏನು, ನಾನು ಟಾಯ್ಲೆಟ್ಗೆ ಅಂತ ಹೋದಾಗ ಸಜ್ಜಾ ಮೇಲೆ ನಿಂತ್ಕೊಂಡು ಅವನು ಮ್ಯಾಚ್ ಬಾಕ್ಸ್ ಕೇಳಿದಂಥದ್ದು, ಆಮೇಲೆ ನನಗೆ ಮೇಕಪ್ ಅಳಸದ ಮೇಲೆ ನನ್ನ ಜೊತೆಯಲ್ಲಿ ಇದ್ದಂಥ ಅಸಿಸ್ಟೆಂಟು, ಮೇಕಪ್ ಅಸಿಸ್ಟೆಂಟು ಕೆಳಗಡೆ ಬಿದ್ದಂಥದ್ದು, ಅದು ಒಂದೆರಡು ಜಾಗಗಳನ್ನ ನಾನು ನಿಮಗೆ ತೋರಿಸ್ತೀನಿ, ನಾನು ಇದ್ದಂಥ ರೂಮ್ನ ತೋರಿಸ್ತೀನಿ. ಬಟ್ ಅದು ನನಗೆ ಇನ್ನೂ ಒಂಥರ ವಿಸ್ಮಯ, ನಾನು ಯಾವ ಥರ ಬಿದ್ದ, ಹೇಗೆ ಬಿದ್ದ, ಅವನು ಹೇಳೋ ಪ್ರಕಾರ ಯಾರೋ ಬಂದು ತಳ್ಳಿದ್ರು ಅಂತ ಹೇಳ್ತಾನೆ. ಆಮೇಲೆ ಸಜ್ಜಾ ಮೇಲೆ ನಿಂತ್ಕೊಂಡು ಒಬ್ಬ ವ್ಯಕ್ತಿ ನನ್ನ ಮ್ಯಾಚ್ ಬಾಕ್ಸ್ ಕೇಳಿದ್ದು, ಇವತ್ತಿಗೂ ಆ ಸಜ್ಜಾನ ಹುಡುಕ್ತೀನಿ, ಆ ರೂಮ್ ಹಿಂದ್ಗಡೆ ಇದ್ದಿದ್ದು ಸ್ಥಳ ಎಷ್ಟಿತ್ತು ನೋಡೋಣ. ಯಾಕೆಂದರೆ ನನಗೆ ಅವತ್ತಿನ ದಿವಸ ನೋಡಿದ್ದ ಪ್ರಕಾರ ಸುಮಾರು 10ರಿಂದ 12 ಫೀಟ್ ಇರ್ಬೋದು. ಅವನು ರಾತ್ರಿ 2 ಗಂಟೆಯಲ್ಲಿ ಬಂದು ನನ್ನ ಮ್ಯಾಚ್ ಬಾಕ್ಸ್ ಕೇಳಿದ. ನಾನು ಆಗ್ತಾನೆ ಶೂಟಿಂಗ್ ಮುಗಿಸ್ಕೊಂಡು ಬಂದಿದ್ದೆ. ದುರ್ಗಾಶಕ್ತಿನಲ್ಲಿ ಏನಾಗಿತ್ತು ಅಂದರೆ, ನಾನು ವರ್ಕ್ ಮಾಡಿದ ಅಷ್ಟೂ ದಿವಸ ನನ್ನ ಪಾತ್ರಕ್ಕೆ ಆಫ್ಟರ್ 6 ಅಂದರೆ ಸಂಜೆ 6 ಗಂಟೆ ನಂತರನೇ ಶೂಟಿಂಗ್ಗಳು ಜಾಸ್ತಿ ಇತ್ತು. ಯಾಕಂದರೆ ಇಡೀ ಪಿಕ್ಚರ್ನಲ್ಲಿ ನೈಟ್ ಎಫೆಕ್ಟ್ ಸನ್ನಿವೇಶಗಳು ಸಾಮಾನ್ಯವಾಗಿ ಸಿನಿಮಾಗಳಲ್ಲಿ ಏನಾಗುತ್ತೆ ಅಂದರೆ, ದೆವ್ವದ ಸಿನಿಮಾಗಳಲ್ಲಿ ದೆವ್ವ ಇರ್ತಕ್ಕಂಥ ಒಂದು ಸನ್ನಿವೇಶಗಳು ರಾತ್ರಿ ಹೊತ್ತೇನೆ. ಯಾಕೆಂದರೆ ಈಗ ನಮ್ಮ ಕಲ್ಪನೆ ಪ್ರಕಾರ, ಅಂದರೆ ನಾನು ಹೇಳ್ತಿರೋದು ನಾವು ನೋಡಿಲ್ಲ, ನನ್ನ ಕಲ್ಪನೆ ಪ್ರಕಾರ ಅಥವಾ ನಮ್ಮ ಸಿನಿಮಾದವರ ಕಲ್ಪನೆ ಪ್ರಕಾರ, ಹಿರಿಯರು ಮಾಡಿರ್ತಕ್ಕಂಥ ಕಲ್ಪನೆ ಪ್ರಕಾರ ದೆವ್ವಗಳು ರಾತ್ರಿ 12 ಗಂಟೆ ಮೇಲೆ ಬರುತ್ತೆ ಅಂತ ಹೇಳಿ ಮೊದಲಿಂದನೂ ಎಲ್ಲರಿಗೂ ಹೆದರ್ಸ್ಕೊಂಡು ಹೆದರ್ಸ್ಕೊಂಡು ಬಂದು ಹೋಗಿದ್ದಾರೆ. ಇಲ್ಲಿ ಏನಂದರೆ ಈ ಕಾಂಪೌಂಡ್ಗಳೆಲ್ಲ ಏನೂ ಇರಲಿಲ್ಲ. ನಾನು ವಾಸವಾಗಿದ್ದಂಥ ರೂಮ್ ಇದು. ಇಲ್ಲಿ ಈಗ ಏನೋ ಅಲ್ಲಿ ಒಂದು ಗ್ರಿಲ್ ಇದನ್ನು ಚೈನ್ ಹಾಕ್ಬಿಟ್ಟು ಬೀಗ ಹಾಕ್ಬಿಟ್ಟಿದ್ದಾರೆ. ನಾನು ವಾಸವಾಗಿದ್ದಂಥ ಸ್ಥಳ ಇದು. ಇಲ್ಲಿ ಹೆಚ್ಚು ಕಡಿಮೆ ಒಂದು 20 ದಿವಸ ನಾನು ಈ ರೂಮ್ನಲ್ಲಿ ವಾಸವಾಗಿದ್ದೆ. ಇಲ್ಲಿ ನನ್ನ ಜೊತೆಯಲ್ಲಿ ಅವರು ಗೆಸ್ಟ್ ಅಪಿಯರೆನ್ಸ್ ಥರ ಪ್ರಮೋದ್ ಚಕ್ರವರ್ತಿಯವರು ಶೂಟಿಂಗ್ ಬಂದಾಗೆಲ್ಲ, ಯಾಕಂದ್ರೆ ಅವ್ರು ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಆಗಿದ್ದಾಗ ನನ್ನ ಜೊತೆಯಲ್ಲೇ ಇಲ್ಲೇ ಇದ್ದರು. ಆಮೇಲೆ ಆ ಮ್ಯಾಚ್ ಬಾಕ್ಸ್ ಸನ್ನಿವೇಶ, ಅದು ಯಾರು ರಾತ್ರಿ 2 ಗಂಟೆಯಲ್ಲಿ ಯಾರೋ ಬಂದು ನನ್ನ ರೂಮಲ್ಲಿ ಮ್ಯಾಚ್ ಬಾಕ್ಸ್ ಕೇಳಿದ ಅಂತ ಹೇಳಿ ಇದು ಮಾಡಿದಾಗ ಅವತ್ತಿಂದ ಇವರು ಯಾರೋ ನಮ್ಮ ಶರತ್ ಲೋಹಿತಾಶ್ವರ್ ಇರ್ಬೋದು, MN Lakshmidevi ಅಮ್ಮ ಅವ್ರು ಇರ್ಬೋದು, ಎಲ್ಲವೂ ಜೊತೆಯಲ್ಲಿ ಪಾತ್ರ ಮಾಡದಿರೋದ್ರಿಂದ ಆವತ್ತಿನ ದಿವಸದಿಂದ ಎಲ್ಲರೂ ಇಲ್ಲೇ ನನ್ನ ಜೊತೆಯಲ್ಲಿ ವಾಸವಾಗಿದ್ದರು. ನೋಡಿ ಸ್ನೇಹಿತರೆ, Durgashakti ಆ ಬಂಗ್ಲೋ ಏನು ಅಂತ ನೀವು ಎಲ್ಲ ಕೇಳ್ತಾ ಇದ್ರಲ್ಲ, ಇವತ್ತು ಆ ಬಂಗ್ಲೋ ಒಳಗೆ ಕರ್ಕೊಂಬಂದಿದ್ದೀನಿ. ಇದು ಏನಂದರೆ, ಇವತ್ತಿನ ದಿವಸ ಯಾವುದು ರೂಮ್ಗಳು ಓಪನ್ ಮಾಡಿಕೊಟ್ಟಿಲ್ಲ, ಅಂದರೆ ಯಾರೋ ಗೆಸ್ಟ್ಗಳಿದ್ದಾರೆ ಅಂತ ಹೇಳಿ ಎಲ್ಲ ಲಾಕ್ ಮಾಡಿದ್ದಾರೆ. ಸಾಕಷ್ಟು ರೂಮ್ಗಳಿದೆ. ನಿಮಗೆ ಗ್ಯಾಪ್ಕ ಇದ್ದ ಹಾಗೆ ಇಲ್ಲಿ ಒಂದು ಸನ್ನಿವೇಶ ಆಗುತ್ತೆ, ಅದು ಟೋಟಲಿ ಕಾಮಿಡಿ. ಸೊ ಇಲ್ಲಿ ದೇವರಾಜ್ ಅವರು ಮಲಗಿರ್ತಾರೆ ಈ ಜಾಗದಲ್ಲಿ. ಇದೇ ಸೋಫಾ ಇತ್ತು ಅಥವಾ ಸೋಫಾ ಯಾವುದಿತ್ತು ಗೊತ್ತಿಲ್ಲ, ಬಟ್ ಸೋಫಾ ಅಂತೂ ಇತ್ತು. ನಾನು ಒಂದು ನಾಯಿನ ಕರ್ಕೊಂಡು ಬರ್ತೀನಿ, ಕನಸಲ್ಲಿ ನೀನು ಬಂದಿದ್ದೆ ಕಣೋ ಬ್ರೋನಿ ಅಂತ ಹೇಳಿಬಿಟ್ಟು ನಾಯಿ ಹತ್ರ ಇವರು ಯಾರು ದೇವರಾಜ್ ಸರ್ ಮಾತಾಡ್ತಾರೆ. ಆಮೇಲೆ ಆ ಬಂಗ್ಲಾ ಒಳಗೆ ಹೋಗಬೇಕು ಅಂದಾಗ ನಾನು ಹುಚ್ಚೋಯ್ಕೊಳ್ಳೋದೊಂದು ಸೀನ್ ಇದೆ ಪಂಚನಲ್ಲಿ, ಅದು ಈ ಜಾಗದಲ್ಲೇ ನಿಂತ್ಕೊಂಡು ತೆಗೆದಿದ್ದು. ಹೀಗೆ ಬನ್ನಿ, ನನ್ನ ಒಂದು ಇಂಟ್ರಡಕ್ಷನ್ ತೋರಿಸ್ತೀನಿ. ನಾನು ಇಲ್ಲಿ ನಿಂತ್ಕೊಂಡು, ಇಲ್ಲಿ ಒಂದು ಕನ್ನಡಿ ಇದೆ, ಈ ಕನ್ನಡಿ ಮುಂದೆ ನಿಂತ್ಕೊಂಡು, ಅರೇ ನಂಜುಂಡ ಪರವಾಗಿಲ್ಲ ಕಣೋ, ನೀನು ಒಳ್ಳೆ ಟೇಟು musuri ಥರನೇ ಇದೆಯಾ ಅಂತ ಹೇಳಿ ನನ್ನ ಮಖ ನೋಡ್ಕೊಂಡು ನಾನೇ ಮಾತಾಡಿರ್ತಕ್ಕಂಥದ್ದು. ಆಮೇಲೆ ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಒಂದು ಸನ್ನಿವೇಶದಲ್ಲಿ ನಾನು ಒಂದು ಹಾಲಿನ ಟ್ರೇ ತಗೊಂಡು ಇಡೀ ಒಂದು ಮನೆ ಎಲ್ಲ ಕಡೆ ಸುತ್ತಾಡ್ತೀನಿ. ಆವತ್ತಿನ ದಿವಸ ಏನಾಗಿತ್ತು ಅಂದರೆ, ಒಂದು ಸ್ಟಡಿ ಕ್ಯಾಮ್ರಾ ಇಟ್ಕೊಂಡು ನಾನು ಎಲ್ಲೆಲ್ಲಿ ಹೋಗ್ತೀನಿ, ಯಾವ್ಯಾವ ರೂಮ್ಗೆ ಹೋಗ್ತೀನಿ, ಹಾಗೇ ಕ್ಯಾಮ್ರಾ ಫಾಲೋ ಮಾಡ್ಕೊಂಡು ಬರುತ್ತೆ. ಎಲ್ಲವೂ ಬಂದಾಗ ಇಲ್ಲಿ ಎಷ್ಟು ದೂರ ಬಂದು ಬರ್ತೀನಿ ನಾನು ಈ ರೂಮ್ ಬಂದಾಗ ಇಲ್ಲಿ ಶ್ರುತಿಯವರು ವಾಸ ಮಾಡಿರ್ತಕ್ಕಂಥ ಒಂದು ರೂಮ್ ಅಂತ ಹೇಳಿ ಚಿತ್ರೀಕರಣದಲ್ಲಿ ಆ ಚಿತ್ರದಲ್ಲಿ ತೋರಿಸಿರ್ತಾರೆ. ಆದ್ರೆ ಒಳಗಡೆ ಹೋಗಿ ಅವ್ರಿಗೆ ಹಾಲು ಕೊಟ್ಟು ಅವ್ರ ಮಖ ಚೇಂಜ್ ಆಗಿರುತ್ತೆ. ನಾನು ಆಮೇಲೆ ಆ ರೂಮಿಂದ ಬಂದು ಈ ಜಾಗದಲ್ಲಿ ಎಡು ಬಿದ್ದು ಇಲ್ಲಿಂದ ಸೀದಾ ನಾವು ಹೋಗ್ಬೇಕು ಅಂದಾಗ ಹೀಗೆ ಹೋಗ್ತೀವಿ. ಆಮೇಲೆ ಏನಾಗುತ್ತೆ, ಚಾರು ಹಾಸನ್ ಸರ್ ಬಂದು ಒಂದು ಮಾಂತ್ರಿಕನ ಒಂದು ಪಾತ್ರ ಅಲ್ಲಿ ನಾನು ನಿಮ್ಗೆ ಹೇಳಿದಾಗೆ ಅಲ್ಲಿ ಬಂದ ಮೇಲೆ ನಾವೆಲ್ಲರೂ ಇಲ್ಲೇ ನಿಂತಿರ್ತೀವಿ. ಆ ಚಲನಚಿತ್ರ ಮ್ಯಾಕ್ಸಿಮಮ್ ಏನಂದ್ರೆ ಈ ಕಾರಿಡಾರಲ್ಲಿ ಸುಮಾರು ಒಂದು 7-8 ಸೀನ್ ತೆಗೆದಿದ್ದಾರೆ. ಏನಂದ್ರೆ ನಮ್ಗಿನ್ನೂ ಆ ಕಡೆ ಹೋಗೋದಕ್ಕೆ, ಆ ಮೆಟ್ಲತ್ರ ಹೋಗೋದಕ್ಕೆಲ್ಲ ಇಲ್ಲಿ ಡೋರ್ಸ್ ಓಪನ್ ಇಲ್ಲ ಇಲ್ಲದ ಹೋಗಿರೋ ಅದನ್ನು ತೋರಿಸ್ತಾ ಇದ್ದೆ. ಕಾರಣ ಏನಂದ್ರೆ ಗೆಸ್ಟ್ಗಳಿದ್ದಾರೆ ಅಂತ ಹೇಳಿ ಎಲ್ಲ ಇದನ್ನು ಮಾಡಿದ್ದಾರೆ. ಬಟ್ ಇದು ಬಂದ್ಬಿಟ್ಟು 1816ರದ್ದು 36ರದ್ದು ಏನೋ ಇದೊಂದು ಬಿಲ್ಡಿಂಗು, ಆಲ್ಮೋಸ್ಟ್ ಒಂದು 300 ವರ್ಷ ಹತ್ತತ್ರ, ಇನ್ನೊಂದು 50 ವರ್ಷ ಆದ್ರೂ 300 ವರ್ಷ ಆಗೋಗ್ಬಿಡುತ್ತೆ ಈ ಒಂದು ಬಂಗ್ಲೆಗೆ. ಇದು ಬ್ರಿಟಿಷರು ಯಾರೋ ಒಬ್ಬರು ಗವರ್ನರ್ಗೋಸ್ಕರ ಒಂದು ಸಮ್ಮರ್ ಅವ್ರು ಬಂದು ಇಲ್ಲಿ ಹಾಲ್ಟ್ ಆಗ್ಲಿಕ್ಕೋಸ್ಕರ ಇದನ್ನ ಇಲ್ಲಿ ಕಟ್ಟಿದ್ದಿದ್ರು. ಗಾಂಧೀಜಿ ಅವರು ಒಂದು ಸತ್ಯಾಗ್ರಹಕ್ಕೆ ಕರ್ನಾಟಕಕ್ಕೆ ಬಂದಾಗ ಇಲ್ಲೇ ವಾಸವಾಗಿದ್ರು ಅಂತ ಕೇಳ್ಪಟ್ಟಿದ್ದೀವಿ. ನನಗದು ಸರಿಯಾದ ಒಂದು ಗೊತ್ತಿಲ್ಲ. ನನಗೆ ಮಾಹಿತಿ ಇದ್ದಿದ್ದ ಪ್ರಕಾರ ಇದನ್ನು ಮೊದಲು ಗಾಂಧಿ ಭವನ, ಗಾಂಧಿ ಭವನ ಅಂತಾನೆ ಕರೆಯೋರು. ಇವತ್ತಿನ ದಿವಸ ಇದು ನೆಹರು ನಿಲಯ ಆಗಿದೆ. ಒಂದು ಏನಂದ್ರೆ ನನಗೆ ಈಗ ಒಂದು ಚೇಂಜಸ್ ಕಾಣ್ತಿರೋದು ಏನಂದ್ರೆ, ಅವತ್ತಿಗೂ ಇವತ್ತು ಪೇಂಟಿಂಗ್ ಮಾಡಿದ್ದಾರೆ, ಒಂದಷ್ಟು ಫೋಟೋಗ್ರಾಫ್ಸ್ ಹಾಕಿದ್ದಾರೆ, ಬಾಗಿಲುಗಳಿಗೆಲ್ಲ ಶೈನ್ ಬರೋ ಥರ ಒಂದಷ್ಟು ಪಾಲಿಶ್ ಮಾಡಿದ್ದಾರೆ. ಬಟ್ ಯಾವುದು ಇವತ್ತು ಮಾಡಿರ್ತಕ್ಕಂಥದ್ದೆಲ್ಲ ಎಲ್ಲವೂ ಹಳೇದು. ನಿಮ್ಗೆ ಯಾವತ್ತು ಹೇಳಿದ್ನಲ್ವಾ, ನನ್ನ ಜೊತೆನಲ್ಲಿ ಬರಬೇಕಾದ್ರೆ ಒಬ್ಬ ಮೇಕಪ್ ಅಸಿಸ್ಟೆಂಟ್ ಬಿದ್ದ ಅಂತ ಹೇಳ್ಬಿಟ್ಟು ಹಿಂದೆ ಇರ್ತಕ್ಕಂಥ ಎಪಿಸೋಡಲ್ಲೂ ಹೇಳಿದ್ದೆ. ಮೇಕಪ್ ಅಸಿಸ್ಟೆಂಟು ರಾತ್ರಿ 2 ಗಂಟೆನಲ್ಲಿ ನಾನು ಅದೇ ಈ ಏನು ಇಲ್ಲಿ ಶ್ರುತಿಯವ್ರಿಗೆ ಗೋಸ್ಟ್ ಇಂಪ್ಯಾಕ್ಟ್ ಆದಾಗ ಹೆದರ್ಕೊಂಡು ನಾನು ಹೋಗಿ ಬಂದು ಎಡು ಬಿದ್ದು ಎಲ್ಲ ಮಾಡೋಂಥ ಸನ್ನಿವೇಶ ಏನಿತ್ತಲ್ಲ ಈ ಪ್ಯಾಸೇಜಲ್ಲೆಲ್ಲ ತೆಗೆದಿದ್ದಾರಲ್ಲ, ಇಲ್ಲಿಂದ ನಾನು ಮೇಕಪ್ ಮುಗಿಸ್ಕೊಂಡು ಹೋಗ್ಬೇಕಾದ್ರೆ ನನಗದು ಅಲ್ಲಿ ಆಗಿದ್ದಂಥ ಇನ್ಸಿಡೆಂಟು. ಆ ಜಾಗನ್ನು ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ ಹೋಗೋಣ. ಸೊ ಇಲ್ಲೇ ಇದ್ದಂಥ ಸರ್ಕಾರಿ ಕಚೇರಿ ಇದು, ಅಂದ್ರೆ ಈ ರೂಮ್ಸು ಅವು ಇವೆಲ್ಲ ನಮ್ಗೆ ಏನು ಕೊಟ್ಟಿರ್ತಾರಲ್ಲ ಅದನ್ನ ಉಸ್ತುವಾರಿ ಇರ್ತಕ್ಕಂಥ ಆಫೀಸ್ ಇದು. ನಾನು ಬಂದು ಕೇಳಿದೆ, ನನಗೆ ರಾತ್ರಿ ಈ ರೀತಿ 2 ಗಂಟೆನಲ್ಲಿ ಒಬ್ಬ ಸಜ್ಜಾ ಮೇಲೆ ಕೂತ್ಕೊಂಡು ಮ್ಯಾಚ್ ಬಾಕ್ಸ್ ಕೇಳ್ತಿದ್ದ. ಅದು ಹಿಂದಿ ಭಾಷೆನಲ್ಲಿ, ಏನು ಮೇರೆಕು ಮ್ಯಾಚ್ ಬಾಕ್ಸ್ ಮ್ಯಾಚ್ ಬಾಕ್ಸ್ ಅಂತ ಕೇಳ್ತಾ ಇದ್ದ. ಹೇಗೆ ಸ್ವಾಮಿ ಅಂತ ಕೇಳಿದಾಗ ಅವ್ರು ಹೇಳಿದ್ರು, ಇಡೀ ಬಿಲ್ಡಿಂಗ್ ಏನ್ ಸರೌಂಡಿಂಗ್ ರೂಮ್ಸ್ ಇದೆಯಲ್ಲ ಇದಿಷ್ಟು ಬಂದು ನಿಮ್ಮ ಸಿನಿಮಾದವ್ರಿಗೆ ಬಿಟ್ಬಿಟ್ರೆ ನಾವು ಯಾರಿಗೂ ರೂಮ್ಸ್ ಕೊಟ್ಟಿಲ್ಲ. ಆಮೇಲೆ ಕೆಳಗಡೆ ಯಾರು ಇಲ್ಲ. ಬಲ ಆ ಕಡೆ ಒಂದಷ್ಟು ಗೆಸ್ಟ್ ಹೌಸ್ಗಳಿದೆ, ಅಲ್ಲೂ ಯಾರಿಗೂ ನಾವು ರೂಮ್ಸ್ ಕೊಟ್ಟಿಲ್ಲ ಸ್ವಾಮಿ, ಪೂರ್ತಿ ನಿಮ್ ಸಿನಿಮಾದವರೇ ಇರೋದು ಅಂದಾಗ ನನಗೆ ಉಳ್ಕೊಂಡಿರೋದು ಏನಂದ್ರೆ ಒಂದು ನಿಗೂಢ, ಇವತ್ತಿಗೂ ಆ ವ್ಯಕ್ತಿ ಯಾರು? ಯಾಕೆಂದ್ರೆ ನೋಡಿ, ಆಲ್ಮೋಸ್ಟ್ ಈ ಹೈಟ್ ಅಲ್ಲಿ ಸಜ್ಜ ಇರ್ತಕ್ಕಂಥದ್ದು. ಇವಾಗ ಇದು ಬಂದು ಇಲ್ಲಿ ರೂಮ್ಸ್ ಕಟ್ಟಿರೋದ್ರಿಂದ ನಾನು ನಿಮ್ಗೆ ಸಜ್ಜ ತೋರಿಸ್ತಿದ್ದೆ, ಈ ಕಡೆ ಎಕ್ಸ್ಟೆನ್ಷನ್ ಮಾಡಿರೋದ್ರಿಂದ ನಮಗೆ ಸಜ್ಜ ತೋರ್ಸಕ್ ಆಗ್ತಾ ಇಲ್ಲ. ಈ ಹೈಟ್ ಅಲ್ಲಿ ಇದ್ದಂತ ಸಜ್ಜ ಮೇಲೆ ಕೂತೋನ್ ಯಾರು? ನನಗೆ ಇವತ್ತಿಗೂ ನಿಗೂಢ ಏನಂದ್ರೆ ಆ ವ್ಯಕ್ತಿ ಯಾರು, ಅಥವಾ ಅವನೇನ್ ದೇವಾನೇನಾ ಅಥವಾ ಮನುಷ್ಯನೇನಾ? ಒಂದು ಏನಂದ್ರೆ ನನಗೆ ಇವತ್ತವರೆಗೂ ಪರಿಪೂರ್ಣವಾಗಿ ಒಂದು ದೆವ್ವದ ಅನುಭವಗಳು ಆಗಿಲ್ದೇ ಇರ್ಬೋದು. ಬಟ್ ಈ ಎರಡು ಇನ್ಸಿಡೆಂಟ್ ಅಂದ್ರೆ ಇಲ್ಲಿ ನಡ್ಕೊಂಡು ಬರಬೇಕಾದ್ರೆ ನಮ್ಮ ಮೇಕಪ್ ಅಸಿಸ್ಟೆಂಟ್ ಭಾಷಾ ಅನ್ನೋ ವ್ಯಕ್ತಿ ಬಿದ್ದಿದ್ದು, ಮತ್ತೆ ಆ ಸಜ್ಜಾ ಮೇಲೆ ಕೂತ್ಕೊಂಡು ಮ್ಯಾಚ್ ಬಾಕ್ಸ್ ಕೇಳಿದ ವ್ಯಕ್ತಿದ್ದು ನೆನೆಸ್ಕೊಂಡ್ಬಿಟ್ರೆ ನಾನು ಇನ್ನೂ ಇವತ್ತಿಗೂ ನಿಗೂಢವಾಗಿದೆ. ಏನಿದು, ಹೇಗೆ, ಏನ್ ನಡೀತು ಅವತ್ತು? ಅಥವಾ ನನ್ನ ಭ್ರಮೆ ಅಂತೂ ಇರೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಮ್ಯಾಚ್ ಬಾಕ್ಸ್ ಆಗ್ಲಿ ಇನ್ನೊಂದಾಗ್ಲಿ ಎಲ್ಲ ವಾಯ್ಸ್ ಕೇಳ್ಕೊಂಡು ಅವತ್ತಿನ ದಿವಸ ನನ್ನ ಜೊತೆನಲ್ಲಿ ಇದ್ದಂತ ಸಾರಿಕಾ ರಾಜರಸ್ ಇರ್ಬೋದು, ಮತ್ತೆ MN Lakshmidevi ಅಮ್ಮ ಇರ್ಬೋದು, ಶರತ್ ಲೋಹಿತಾಶ್. ಯಾಕಂದ್ರೆ ನನ್ನ ರೂಮ್ನಲ್ಲೇ ನಾವು ಟೈಮ್ ಪಾಸ್ಗೆ ಎಲ್ಲ ಹೆಚ್ಚು ಕಮ್ಮಿ ಕಾರ್ಡ್ಸ್ಗಳು ಆಡ್ಕೊಂಡು ಕೂತಿದ್ವಿ. ನಾನು ಶೂಟಿಂಗ್ ಮುಗಿಸ್ಕೊಂಡು ಬಂದ್ಮೇಲೆ ಈ ತರ ಆಗಿದ್ದ ಇನ್ಸಿಡೆಂಟ್ಗೆ ಅವತ್ತಿಂದ ನನ್ನ ರೂಮ್ ಬಿಟ್ಟೆ ಯಾರು ಹೋಗಿಲ್ಲ. ಅಯ್ಯೋ ನಾವೆಲ್ಲೂ ಹೋಗಲ್ಲಪ್ಪ, ಇಲ್ಲೇ ಇದ್ಬಿಡ್ತೀವಿ ನಿನ್ ಜೊತೆನಲ್ಲೇ ಎಲ್ಲರೂ ಒಟ್ಟಿಗೆ ಇರೋಣ ಅನ್ನೋ ಪರಿಸ್ಥಿತಿ ಬಂದ್ರು. ಒಂಥರ ಭಯದ ವಾತಾವರಣ ಸೃಷ್ಟಿಯಾಯ್ತು. ಮಾಡ್ತಿದ್ದಿದ್ದೇ ಒಂದು ಗೋಸ್ಟ್ ಕಾನ್ಸೆಪ್ಟ್ ಇಂದು durgha shakthi ಅನ್ನೋ ಚಿತ್ರ. ಅಂಥದ್ರಲ್ಲಿ ಇವರೆಲ್ಲರಿಗೂ ಈ ತರ ನಮ್ಗೆ ಒಂದು ಅನುಭವಗಳಾದಾಗ ಕೇಳ್ತಾ ಇದ್ದಾರೆ ಒಳಗಡೆಯಿಂದ, ಯಾರ ಹತ್ರ ಮಾತಾಡ್ತಾ ಇದ್ದೀರಾ ಜಯಸಿಂಹ ಅವರೇ, ಯಾರ ಹತ್ರ ಮಾತಾಡ್ತಾ ಇದ್ದೀರಾ ಜಯಸಿಂಹ ಅವರೇ ಅಂತ ಕೇಳ್ತಾ ಇದ್ದಾರೆ. ಆ ಒಂದು ಪರಿಸ್ಥಿತಿಗೆ ಬಂದ್ಬಿಡ್ತು ಅವತ್ತಿನ ದಿವಸ. ಈಗ ಇಲ್ಲೇ ಕೆಳಗಡೆ ಇನ್ನೊಂದು ಜಾಗ ಹೋಗ್ತೀನಿ, ಇದೇ ಬಿಲ್ಡಿಂಗ್ ಬ್ಯಾಕ್ ಗ್ರೌಂಡ್ ಇರ್ತದೆ. ಆ ಜಾಗದಲ್ಲಿ ಏನಂದ್ರೆ ಶ್ರುತಿ ಅವರು ಮತ್ತೆ ದೇವರಾಜ್ ಅವರು ನಿಂತ್ಕೊಂಡು ಮಾತಾಡ್ತಾ ಇದ್ದಂತ ಒಂದು ಸನ್ನಿವೇಶ ತೋರಿಸ್ತೀನಿ, ಬನ್ನಿ ಸ್ನೇಹಿತರೆ, ಅಲ್ಲಿಗೆ ಹೋಗೋಣ ನಾವು. ಆವತ್ತಿನ ದಿವಸ ಶ್ರುತಿ ಅವರು ಮತ್ತೆ ದೇವರಾಜ್ ಅವರು ಒಂದು ನಿಂತ್ಕೊಂಡು ಮಾತಾಡ್ತಾ ಇರ್ತಕ್ಕಂಥ ಸನ್ನಿವೇಶ ಏನಂದ್ರೆ, ಆ ಬ್ಯಾಕ್ ಗ್ರೌಂಡ್ ಅಲ್ಲಿ ಆ ಬಿಲ್ಡಿಂಗ್ ಬರಬೇಕು ಅನ್ನೋ ಒಂದು ಡೈರೆಕ್ಟರ್ ಕಾನ್ಸೆಪ್ಟ್ ಇತ್ತು. ಹೇಗೆ ಏನಾಗಿದೆ, ಮರಗಳೆಲ್ಲ ಬೆಳೆದ್ಬಿಟ್ಟಿದೆ, ನಿಮಗೆ ಪರಿಪೂರ್ಣವಾಗಿ ನಾವು ಬ್ಯಾಕ್ ಗ್ರೌಂಡ್ ತೋರ್ಸಕ್ ಆಗ್ತಾ ಇಲ್ಲ. ನಾನು ಹೇಳದ್ನಲ್ಲ, ಆಲ್ಮೋಸ್ಟ್ ಒಂದು 26-27 ವರ್ಷದ ಚಲನಚಿತ್ರ ಆಗಿರೋದ್ರಿಂದ ಎಲ್ಲ ಮರಗಳು ದೊಡ್ಡದಾಗಿ ಹೋಗಿದಾವೆ. ಇದು ನನಗೆ nandhi hills ಅಲ್ಲಿ ಆದಂತ ಅನುಭವಗಳು ನಾನು ನಿಮ್ಗೆ ಒಂದಷ್ಟು ಹಂಚ್ಕೊಂಡಿದ್ದೀನಿ. ಯಾಕೆಂದ್ರೆ ಬಹಳಷ್ಟು ನಮ್ಮ chitraloka ವೀಕ್ಷಕರು ಕೇಳ್ಕೊಂಡಿದ್ರು, ದುರ್ಗಾಶಕ್ತಿ ಬಂಗ್ಲಾ ತೋರಿಸಿ, ದುರ್ಗಾಶಕ್ತಿ ಬಂಗ್ಲಾ ತೋರಿಸಿ ಅಂತ ಹೇಳ್ಬಿಟ್ಟು. ಇವತ್ತು ಅದಕ್ಕೋಸ್ಕರನೇ ನಾನು nandi hills ಬಂದ್ಬಿಟ್ಟು ಈ ಬಂಗ್ಲಾದು ಎಷ್ಟು ಸಾಧ್ಯವೋ ಅಷ್ಟು ತೋರಿಸಿದ್ದೀನಿ, ಶೂಟಿಂಗ್ ಜಾಗಗಳನ್ನ ತೋರಿಸಿದ್ದೀನಿ, ಆದಂಥ ಅನುಭವಗಳನ್ನ ನಾನು ನಿಮ್ಮ ಮುಂದೆ ಹಂಚ್ಕೊಂಡಿದ್ದೀನಿ. ಈ ಕಾರ್ಯಕ್ರಮ ತಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ನ, chitraloka ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆಗಿಲ್ಲದೆ ಇರತಕ್ಕಂಥ ಸ್ನೇಹಿತರಿಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಹೇಳಿ. ನಮ್ಮ ಈ ಕಾರ್ಯಕ್ರಮಗಳನ್ನ ಆದಷ್ಟು ನಿಮ್ಮ ಸ್ನೇಹಿತರುಗಳಿಗೆಲ್ಲ ಶೇರ್ ಮಾಡಿ. ಹೋಗಿ ಬರ್ತೀನಿ, ಮತ್ತೆ ಹೊಸ ಕಾರ್ಯಕ್ರಮಗಳಲ್ಲಿ ನಿಮ್ಮ ಜೊತೆ ಭೇಟಿಯಾಗಿ. ನಮಸ್ಕಾರ.